ಕಾಂಗ್ರೆಸ್ ಮೇಲೆ ಏನ್ ನಂಬಿಕೆ ಇಟ್ಟಿದ್ದಾರೆ ಅದನ್ನು ಮುಂದುವರಿಸಬೇಕು, ಆ ಗ್ಯಾರಂಟಿ ಮುಂದುವರಿಸಬೇಕು. ಅದ್ರ ಜೊತೆಯಲ್ಲಿ ಡೆವಲಪ್ಮೆಂಟ್ಸ್ಗೆ ಅವಕಾಶ ಮಾಡಿ.
ಅಲ್ಲ ಸರ್, ಈಗ ನೀವು ಅಸೆಂಬ್ಲಿ ಎಲೆಕ್ಷನ್ ಪರ್ಸೆಂಟ್
ಎಲೆಕ್ಷನ್ ತಗೊಳ್ಳಿ, ಪರ್ಸೆಂಟೇಜ್ ನಾವು ಹೆಚ್ಚೇ ನಾವು
ಅಲ್ಲ, 132 ಕ್ಷೇತ್ರಗಳಲ್ಲಿ ಹಿನ್ನಡೆ ಆಗಿದೆ ಸರ್ ಈ ರಾಜ್ಯದಲ್ಲಿ.
ಪರ್ಸೆಂಟೇಜು ಬಿಜೆಪಿ ಜೆಡಿಎಸ್ ಮೈತ್ರಿಗಿಂತ ಜಾಸ್ತಿ.
ಸರ್, ಅಲ್ಲ, ಗ್ಯಾರಂಟಿ.
ವರ್ಕೌಟ್ ಆಗಿಲ್ಲ ಅಂತಲ್ಲ, ಗ್ಯಾರಂಟಿ ಒಪ್ಕೊಂಡಿಲ್ಲ ಅಂತಲ್ಲ, ಗ್ಯಾರಂಟಿ ಒಪ್ಕೊಂಡಿದ್ದಾರೆ. ಒಪ್ಕೊಂಡಿದ್ದು ಇಷ್ಟು ಪರ್ಸೆಂಟೇಜ್ ಅಲ್ಲಿ ಬರ್ತಾ ಇತ್ತು. ಒಂದು ಸೀಟ್ ಇದ್ದಿದ್ದು ಇವತ್ತು 9 ಸೀಟ್ ಹೋಗಿದ್ದೇವೆ. ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳನ್ನ ಜನ ಒಪ್ಪಿಲ್ಲ ಅನ್ನೋದು ಬೇಡ. ಗ್ಯಾರಂಟಿಗಳನ್ನ ಮುಂದುವರಿಸೋ ಜೊತೆಗೆ ಇನ್ನು 4 ವರ್ಷ ಏನಿದೆ, 4 ವರ್ಷ ಡೆವಲಪ್ಮೆಂಟ್ಸ್ಗೆ ಹೆಚ್ಚಿನ ಒತ್ತನ್ನ ಕೊಡ್ಬೇಕಾಗ್ತದೆ.
ಗ್ಯಾರಂಟಿ ಒಪ್ಕೊಂಡಿದ್ದಾರೆ ಸರ್, ರೀಚ್ ಆಗಿಲ್ಲ ಅಂತ ಒಂದು ಆರೋಪ ಇದೆ ಜನಗಳಿಗೆ.
ಸ್ವಲ್ಪ ಇನ್ನು ಅದು ರೀಚ್ ಆಗೋದು ಮತ್ತೆ ಇದು ಪ್ರತಿಫಲ ಏನು, ಗ್ಯಾರಂಟಿ ಏನು ಅನುಕೂಲ ಆಗ್ತದೆ ಅನ್ನೋದು ಸ್ವಲ್ಪ ರೀಚ್ ಆಗಬೇಕಾಗ್ತದೆ.
ಸರ್, KH ಮುನಿಯಪ್ಪನವರ
ಈಗ ಕೋಲಾರ ಸೋಲಿನ ಜವಾಬ್ದಾರಿ ಯಾರು ತಗೊಂತಾರೆ?
ಸೋಲೆ ಜವಾಬ್ದಾರಿ ಎಲ್ಲರೂ ವಹಿಸ್ಕೊಬೇಕಾಗ್ತದೆ, ಒಬ್ಬರೆಲ್ಲ ವಹಿಸ್ಕೊಳ್ಳೋದು. KH ಮುನಿಯಪ್ಪನವರು ವಹಿಸ್ಕೊಬೇಕಾಗ್ತದೆ, ಮತ್ತೆ ಎಲ್ಲರೂ ವಹಿಸ್ಕೋಬೇಕು.
ಅಲ್ಲ, ಅವ್ರ ನನಗೆ ಸಂಬಂಧ ಇಲ್ಲ ಅಂತ ಮುಂಚೆನೆ ಹೇಳಿದ್ರು
7 ಸಾರಿ ಸಂಸದರಾಗಿ ಕೆಲಸ ಮಾಡಿದಂತವ್ರು ರಾಜ್ಯದಲ್ಲಿ ಇವತ್ತು ಕೂಡ ಮಂತ್ರಿ ಆಗಿದ್ದಾರೆ, ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಮಂತ್ರಿ ಇದ್ದಾರೆ.
ಸರ್, ಅಲ್ಲ ಸರ್, ಅವರು
ಇಲ್ಲೂ ಕೂಡ ಅವರು 7 ಸಾರಿ MP ಅವರಾಗಿ ಕೇಂದ್ರದಲ್ಲಿ ಮಂತ್ರಿಗಳಾಗಿದ್ದಾರೆ. ಅವರು ಕೂಡ ನಾವು ಜವಾಬ್ದಾರಿ ಇಲ್ಲ ಅಂತ ಹೇಳಕ್ ಆಗೋದಿಲ್ಲ. ಅವರು ನಾವು ಎಲ್ಲರೂ ಒಟ್ಟಿಗೆ ಸೇರಿ ಈ ಸೋಲನ್ನ ಒಪ್ಕೊಳ್ಳೇಬೇಕಾಗ್ತದೆ. ಮತ್ತೆ ಸರಿ ಮಾಡುವಂತ ಜವಾಬ್ದಾರಿ ಕೂಡ ನಮ್ದೇ ಆಗಿದೆ.
ಸರ್. ಅವರು ಎಲೆಕ್ಷನ್ ಮುಂಚೆನೆ ಹೇಳ್ಬಿಟ್ಟಿದ್ರು.
ಅವ್ರು ಅವತ್ತು ಕಡ್ಡಿ ಮುರ್ದಲ್ಲಿ ಹೇಳ್ಬಿಟ್ರಲ್ಲ ಸರ್, ನಿಮ್ದೇ ಜವಾಬ್ದಾರಿ ಅಂತ.
ಅವಾಗ ಈಗ ಯಾವ ಟಿಕೆಟ್ ಸಿಗ್ಲಿಲ್ಲ ಅವತ್ತೇ ಹೇಳಿದ್ರು ಸೋಲು ಗೆಲುವಿನ ಜವಾಬ್ದಾರಿ.
ನನ್ನ ಅನಿಸಿಕೆ ಅವರ ಏನ್ ಹೇಳೋದು ನಾನು ನೋಡ್ಲಿಲ್ಲ, ನನ್ಗೆ ಗೊತ್ತಿಲ್ಲ.
ಅಲ್ಲ, ನಿನ್ನೆ ಕೂಡ ಹೇಳಿದ್ದಾರೆ,
ನಾನು ಹೇಳೋದೇನಂದ್ರೆ ಎಲ್ಲಾ ನಾಯಕರು ಜವಾಬ್ದಾರಿ ಎಲ್ಲಾರ್ದು, KH ಮುನಿಯಪ್ಪನವ್ರದ್ದು ಇರ್ಬೋದು, ಸುಧಾಕರ್, ಸುರೇಶ್ ಅವರು, ಆಲ್ MLAs ಎಲ್ಲರೂ. ಅವ್ರು 7 ಸಾರಿ ಸಂಸದರಾಗಿದ್ರಲ್ಲ, ಕಾಂಗ್ರೆಸ್ ಪಕ್ಷ ಕೊಟ್ಟದ ಅವಕಾಶ ಅಲ್ವಾ? ಸಂಸದರಾಗಿ ಇವತ್ತು ನಮ್ ಜವಾಬ್ದಾರಿ ಇಲ್ಲ ಅಂತ ಹೇಳೋದು ನನ್ನ ಪ್ರಕಾರ ಹೇಳಿರಲ್ಲ ಅವರು. ಅದೇ ಹೇಳಿದ್ರೆ ಅದು ನಾನು ಒಪ್ಪೋದಿಲ್ಲ.
ಸರ್, ಅವ್ರ ಜವಾಬ್ದಾರಿ ಅಂತೆಲ್ಲ ಹೇಳಿದ್ರು.
ತೀರ್ಮಾನ ತಗೊಂಡ ಆದ್ಮೇಲೆ KH Muniyappa G ಅವರು ಕೂಡ ವಹಿಸಿದ್ದಾರೆ, ಗೌತಮ್ ಪರವಾಗಿ ಓಟ್ ಕೇಳಿದಾರಲ್ಲ, ಹೇಳಿದಾರಲ್ಲ ಅವರು, ನಾನು ಬರೋದೇ ಇಲ್ಲ ಕೋಲಾರಕ್ಕೆ, ಇಲ್ಲ ನನಗೆ ವಿರುದ್ಧವಾಗಿ ಟಿಕೆಟ್ ಕೊಟ್ಟಿದ್ದಾರೆ, ಇಲ್ಲ ನಮ್ಮ ಮನೆಯವರು ಟಿಕೆಟ್ ಕೊಟ್ರೆ ಕೊಡ್ಲಿಲ್ಲ ಅಂತೇಳಿ ಬರ್ದೇ ಇರ್ಲಿಲ್ಲಲ್ಲ. ಅಪ್ಲಿಕೇಶನ್ ಹಾಕಿ ಬಂದಿದ್ದಾರೆ, ರಾಹುಲ್ ಗಾಂಧಿ ಪ್ರೋಗ್ರಾಮ್ ಬಂದಿದ್ದಾರೆ, ಕೆಲವು ಸಭೆಯಲ್ಲಿ ಭಾಗವಹಿಸಿದಾರಲ್ಲ.
ಸರ್, ಈಗ ಹಳೆ ಮೈಸೂರು ಪ್ರಾಂತ್ಯದಲ್ಲಿ.
ಅದನ್ನು ಯಾಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ನಮ್ಮ ರಾಜ್ಯ ನಾಯಕರುಗಳು ಅದರ ಬಗ್ಗೆ ತೀರ್ಮಾನ ತಗೊಂತಾರೆ. ಕಾರಣ ಏನಿದೆ, ಟೈಮ್ ಇದೆ. ಮೊನ್ನೆ ತಾನೇ ಬಿಜೆಪಿ ಬಂದಿದ್ದಿಲ್ಲ.
ಅಲ್ಲ, ಮೈಸೂರು, ಬೆಂಗಳೂರು ಗ್ರಾಮಾಂತರ ಮೈನ್ ಮೈನ್ ಯಾರ್ಯಾರು ಇತ್ತು, CM DCM ಅವರು.
ಇಲ್ಲ.
ಬರೀ ಇನ್ನು ಒಂದು ವರ್ಷ ಆಗಿದೆ ಸರ್ಕಾರ ಬಂದು, ಇನ್ನು 4 ವರ್ಷ ಇದೆ. ಆದ್ರೂ ಕೂಡ ನಾವು ಒಂದು ಸೀಟ್ ಇದ್ದು 9 ಸೀಟ್ ಗೆದ್ದಿದ್ದೀವಿ.
ಅಲ್ಲ, ದೇಶದಲ್ಲಿ
ಆಗಿದೆ, ಇಲ್ಲ ಅಂತಿಲ್ಲ. ರಾಜ್ಯ ಸರ್ಕಾರ ಬಂದು 10 ತಿಂಗಳಾಗಿದೆ, ಪಾರ್ಲಿಮೆಂಟ್ ಎಲೆಕ್ಷನ್ 10 ತಿಂಗಳಾಗಿತ್ತು. ಆದ್ರೂ ಕೂಡ 9 ಸೀಟನ್ನ ಕೊಟ್ಟಿದ್ದಾರೆ. ಸರ್ಕಾರ ವಿರುದ್ಧವಾಗಿ ಏನು ಒಂದ್ ಸೀಟ್ ಇದ್ದಿದ್ದು ಒಂದೇ ಸೀಟ್ ಕೊಡ್ಲಿಲ್ಲ, ಇಲ್ಲ ಜೀರೋ ಮಾಡ್ಲಿಲ್ಲ. 1ರಿಂದ 9 ಕೊಟ್ಟಿದ್ದಾರೆ, ವೋಟಿಂಗ್ ಪರ್ಸೆಂಟೇಜ್ ಕೊಟ್ಟಿದ್ದಾರೆ. ಮತ್ತೆ ಅದು ಇನ್ನೂ ಹೆಚ್ಚಿಗೆ ಸೀಟ್ ಗೆಲ್ಲಬೇಕಾಗಿತ್ತು ಅಂತ ನಮ್ಗೆಲ್ಲರಿಗೂ ಇತ್ತು. ಯಾಕೆ ಬರ್ಲಿಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪ ಕೂತು ನಮ್ಮ ರಾಜ್ಯ ನಾಯಕರು ಚರ್ಚೆ ಮಾಡಿ ಎಲ್ಲಿ ಡಿಫರೆನ್ಸ್ ಆಗಿದೆ ಅದನ್ನು ಸರಿ ಮಾಡೋದಕ್ಕೆ ಮಾಡ್ಬೇಕಾಗ್ತದೆ, ಮಾಡ್ತಾರೆ.
ಸರ್, ನಾಗೇಂದ್ರ ಪ್ರಕರಣ.